ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಯಲಿಲ್ಲ ಅಂದರೆ ನನಗೇನೋ ಒಂಥರ. ನಾನು ಕೆಲವೊಂದು ದಿವಸ ಟ್ರೈ ಮಾಡಿದೆ, ಡಿಟಾಕ್ಸ್ ಡ್ರಿಂಕ್ ಕುಡಿಯೋಣ, ಅದು ಕುಡಿಯೋಣ, ಬಿಸಿನೀರು ಕುಡಿಯೋಣ, ಮೆಂತ್ಯ ನೀರು ಕುಡಿಯೋಣ ಅಂತ ಹೇಳಿ, ಬಟ್ ಆಗಲೇ ಇಲ್ಲ ಫ್ರೆಂಡ್ಸ್. ನನಗೆ ಟೀ ಕುಡಿಲಿಲ್ಲ ಅಂದರೆ ಅವತ್ತಿನ ಡೇನೇ ಕಂಪ್ಲೀಟ್ ಅಂತ ಅನಿಸಲ್ಲ. ನಾನು ಟೀ ಕಾಫಿ ಕುಡಿಯೋದು ತಪ್ಪು ಅಂತ ಗೊತ್ತು, ಜಾಸ್ತಿ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಲೂ ಗೊತ್ತು. ಆದರೂ ದಿನಕ್ಕೆ ನಾಲ್ಕು ಸಲ ಟೀ ಕುಡಿಲಿಲ್ಲ, ಮಿನಿಮಮ್ ಎರಡು ಸಲ ಕುಡಿಲಿಲ್ಲ ಅಂತಂದರೆ ಏನೋ ತೃಪ್ತಿ ಅಂತ ಅನ್ಸೋದೇ ಇಲ್ಲ. ಏನೋ ಕಳ್ಕೊಂಬಿಟ್ಟಿದ್ದೀನಿ ಜೀವನದಲ್ಲಿ ಅಂತ ಅನ್ನಿಸ್ತಾ ಇರುತ್ತೆ. ನಿಮಗೂ ಆ ಥರ ಅನಿಸುತ್ತಾ? ಕಮೆಂಟ್ ಮಾಡಿ.
Hello, welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹತ್ತುವರೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪುನೀತ್ ಇವತ್ತು ಇವಾಗ ಹೋದರು, ಏಕೆಂದರೆ ಚಿನು ಸೊ ಏಕೆ ಅಂದರೆ ಇವತ್ತು ಗಾಂಧಿ ಜಯಂತಿ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಅವರಿಗೆ ಲಾಗಿನ್ ಹಾಕಿದ್ರು. ಮಕ್ಕಳು ಡಿಸ್ಟರ್ಬೆನ್ಸು. ಸೊ ಹಾಗಾಗಿ ಇವತ್ತು ಏ ಪ್ರಮುಖ ಕೂಗಾಡ್ಬೇಡ್ರ, ಪಕ್ಕದ ಮನೇಲಿ ಬೈತಾರೆ. ಸೊ ಅವರಿಗೆ ಲೇಟಾಗಿ ಲಾಗಿನ್ ಹಾಕಿದ್ರು, ಹಾಗಾಗಿ ಅವ್ರು ಲೇಟಾಗಿ ಹೋದರು ಹತ್ತು ಗಂಟೆಗೆ. ಸೊ ಹಾಗಾಗಿ ನಾನು ಇವತ್ತು ಲೇಸಿಯಾಗಿ ಎದ್ದು ತಿಂಡಿ ತಿಂದ್ಬಿಟ್ಟು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಂ, ಬಿಸಿಲಲ್ಲಿ ಆಡಬಾರ್ದು ಕಂದ, ಒಳಗಿರಬೇಕು. ಏನದು ಚಾಕ್ಲೇಟ್? ನಮ್ಮ ಯಾರಮ್ಮ ಕೊಟ್ಟಿದ್ದು? ಅವನೇ ಅನ್ಬಾರ್ದು, ಏನನ್ಬೇಕು? ಪ್ರಮುಖಣ್ಣ. ಇಬ್ರು ಒಂದೇ ಕಲರ್ ಟೀ ಶರ್ಟ್ ಹಾಕ್ಬಿಟ್ಟಿದ್ದೀರಾ, ಸೇಮ್ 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 ಹಾಕ್ಬಿಟ್ಟಿದ್ದೀರಾ.
Two thousand years later.
Hello, welcome back. So friends, ಬೆಳಗ್ಗೆಯಿಂದ ಬರೀ ನಿಧಾನಕ್ಕೆ ಕೆಲಸ ಮಾಡೋದೇ ಆಗೋಯ್ತು. ಏನೋ ಇವತ್ತೊತ್ತು ಫುಲ್ ದಿನ ಎಳೆದ್ಬಿಡ್ತು ಹಂಗೇನೆ. ಕೆಲಸ ಮಾಡೋಣ ಅಂತ ಹೋಗ್ತಿದ್ದೆ, ಅತ್ಲಾಗ ಅಲ್ಲೇ ಕುತ್ಕೊಳ್ಳೋದು, ಬರೀ ಮಾತು ಇದೇ ಆಗೋಗ್ಬಿಡ್ತು. ಹಂಗಾಗಿ ಇವತ್ತು ಲೇಟಾಗಿ ಕೆಲಸ ಆಯಿತು. ಸೊ ಇವಾಗ ಮತ್ತೆ ವ್ಲಾಗ್ನ ಶುರು ಮಾಡಿಕೊಂಡೆ. ಇವತ್ತೊಂದು ಚೇಂಜಸ್ ಇದೆ, ಏನು ಹೇಳಿ ಗೊತ್ತಾಯ್ತಾ? ಎಸ್ ಫ್ರೆಂಡ್ಸ್, ಇವತ್ತು ಐಬ್ರೋ ಮಾಡಿಸಿದೆ, ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೇನಂದರೆ ನನ್ನ ಮುಖಕ್ಕೆ ಕಾಣೋ ಥರ ಈ ಥರ ದಪ್ಪದಾಗಿರಬೇಕು, ಫುಲ್ ಐಬ್ರೋ ಫುಲ್ ದಪ್ಪ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು. ಐಬ್ರೋನ ದಪ್ಪ ಮಾಡಿ ನನಗೆ ನನಗೆ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಆ ಥರ ಇರಬೇಕು. ಬಟ್ ಯಾರೂ ಆ ಥರ ಮಾಡಿರಲಿಲ್ಲ. ಅಂದರೆ ಕೆಲವೊಂದು ಜನ ಸಿಕ್ಕಿದ್ರು, ಆದರೆ ಈಗ ರೀಸೆಂಟಾಗಿ ನಾನು ಮಾಡಿಸ್ತಾ ಇದ್ದಾಗ ಅಷ್ಟೊಂದು ನನಗೆ ಅನಿಸಿರಲಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಇಷ್ಟ ಆಯಿತು ಐಬ್ರೋ. ನಮ್ಮ ಮನೆ ಎದುರುಗಡೆ ಮನೆಯ ಅಕ್ಕನೇ ಮಾಡ್ತಾರೆ ಒಬ್ಬರು, ಸೊ ಅಲ್ಲಿ ಮಾಡಿಸ್ಕೊಂಡೆ. ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ನೋಡ್ತಿರ್ಬೋದು, ನಿಜ ಚೆನ್ನಾಗಿ ಕಾಣಿಸ್ತಾ ಇದೆ, ನನಗೆ ಇಷ್ಟ ಆಯಿತು ಇದು ಐಬ್ರೋ. ಸೊ ಮತ್ತೆ ಇನ್ನೇನು, ಒಂದು ಪ ಎದುರುಗಡೆ ಮನೆಯವರು ಅಂದರೆ ಪಕ್ಕದ ಮನೆಯವರು ಅಕ್ಕ ಹೂವು ಕೊಟ್ಟಿದ್ದಾರೆ ನೋಡಿ. ಇದು ಏನ ಏನು ಕೊಡೋಣ ಬಂಗಾರ? ದಿಲ್ಪಸಂದ್ ತಿಂತೀಯಾ ಆಂಟಿ ಕೊಟ್ಟಿರೋದು?
ಇಲ್ಲಮ್ಮ.
ಮತ್ತೆ ಇನ್ನೇನು ಬೇಕು? ಇದೇ ಇದೇ ಬೇಡ ಅನ್ನೋದು. ಕೊಟ್ಟಿದ್ದಾರೆ ಫುಲ್ಲು ವೈಟ್ ಸೇವಂತಿಗೆ ಹೂವು, ಇದು ಫುಲ್ ದಪ್ಪ ಇದೆ ಹೂವು. ಎಷ್ಟು ಚೆನ್ನಾಗಿದೆ ಅಂದರೆ ಅವರು ಯಾವಾಗಾದ್ರೂ ಬಂದ ತಂದಾಗೆಲ್ಲ ಕೊಡ್ತಾ ಇರ್ತಾರೆ, ಗುಲಾಬಿ ಹೂನು ಕೊಡ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ ಫುಲ್ಲು ಕಾಣಿಸ್ತಾ ಇದೆಯಾ? ಫುಲ್ಲು ಇದು ನನ್ನಷ್ಟು ಉದ್ದ ಇದೆ ನೋಡಿ, ನನ್ನಷ್ಟು ಉದ್ದ ಇದೆ ಫುಲ್ಲು, ಅಷ್ಟು ಉದ್ದ. ಇದು ಒಂಥರ ಬೊಕ್ಕೆ ಟೈಪಲ್ಲಿ ಕೊಟ್ಟಿದ್ದಾರೆ. ಈಗ ಕಾಣಿಸ್ತಾ ಇದೆಯಾ? ಬೊಕ್ಕೆ ಟೈಪಲ್ಲಿ ಕೊಟ್ಟಿದ್ದಾರೆ. ಒಂದು ಅರ್ಧ ನನ್ನಷ್ಟು ಉದ್ದ ಇದೆ. ಇಷ್ಟ ಆಯಿತು ನನಗಂತೂ. ಸೊ ಮತ್ತೆ ಇನ್ನೇ ಐಬ್ರೋ ಮಾಡಿಸ್ಕೊಂಡ್ಬಂದೆ, ಬರೀ ಇದೇ ಆಯಿತು ನೋಡಿ ಎಷ್ಟು ಉದ್ದ ಇದೆ ಒಂದು ಮೂಲೆಯಲ್ಲಿ ಫುಲ್ಲು. ಮತ್ತು ಪಾನಿಪುರಿ ಅವತ್ತು ತೊಗೊಂಡಿದ್ದೆ, ಇಲ್ಲಿ ಬಂದಿದ್ರು ಮಾರೋಕ್ಕೆ ಅಂತ, ಆದರೆ ಪಾನಿಪುರಿನ ಮಾಡೇ ಇಲ್ಲ. ನೋಡೋಣ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸಾಂಬಾರೆಲ್ಲ ಮಾಡ್ತೀನಿ ಫಸ್ಟು. ಸಾಂಬಾರೆಲ್ಲ ಮಾಡಿ ಆದಮೇಲೆ ಟ್ರೈ ಮಾಡ್ತೀನಿ. ಆದರೆ ಥೋ ಮಾಡಲ್ಲ ಫ್ರೆಂಡ್ಸ್ ಇವತ್ತು ಅತ್ಲಾಗಿ. ಹಿಂಗೆ ಅನ್ಕೋತೀನಿ ಮಾಡೋಣ ಅಂತ, ಆಮೇಲೆ ಅನ್ಕ ಮಾಡೋದೇ ಇಲ್ಲ. ಅತ್ಲಾಗಿ ಇವತ್ತು ಬೇಡ, ನಾಳೆ ಮಾಡ್ತೀನಿ. ಇವತ್ತು ಸಾಂಬಾರಿಲ್ಲ, ಸಾಂಬಾರು ಮಾಡಬೇಕು. ಬೆಳಗ್ಗೆ ದೋಸೆ ಮಾಡ್ಕೊಂಡಿದ್ದೆ, ನನಗೆ ನೆನ್ನೆ ಇಡ್ಲಿ ಇಟ್ಟಿತ್ತಲ್ಲ ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ದೋಸೆ ಮಾಡ್ಕೊಂಡಿದ್ದೆ. ಪುನರುಗೆ ಮತ್ತು ಪುನಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ. ಸೊ ಹಂಗಾಗಿ ಬೆಳಗ್ಗೆ ಮಧ್ಯಾಹ್ನ ಮ್ಯಾನೇಜ್ ಆಯಿತು. ಈಗ ಸಾಂಬಾರು ಮಾಡಬೇಕು. ಸೊ ಹಂಗಾಗಿ ಇವತ್ತು ಸಾಂಬಾರು ಇರೋದ್ರಿಂದ ಇವತ್ತು ಪಾನಿಪುರಿ ಕ್ಯಾನ್ಸಲ್. ಪಾನಿಪುರಿ ಇಲ್ಲೇ ಬಂದಿದ್ರು ಫ್ರೆಂಡ್ಸ್, ಅಂದರೆ ಒಂದು ಟಮ್ ಪಕ್ಕದಲ್ಲಿ ನಾನು ಅಂಗಡಿಗೆ ಹೋಗ್ತೀನಲ್ಲ ಅಲ್ಲಿ ಇಲ್ಲಿ ಮಾಡಿಕೊಂಡು ಎಮ್ ಜಿ ರೋಡಿಗೆಲ್ಲ ಹೋಗ್ತಾರಂತೆ ಪಾನಿಪುರಿ ಮಾರೋಕ್ಕೆ. ಅಲ್ಲಿ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗು. ಸೊ ಅವರು ಒಂದು ಟೆಂಪೋದಲ್ಲಿ ಈ ಥರ ಪಾನಿಪುರಿನೆಲ್ಲ ತರಿಸಿದ್ರು, ಅವರು ತೊಗೊಂಡು ಹೋಗ್ತಿದ್ರು ಒಳಗಡೆ. ಅವಾಗ ಕೇಳಿದ್ದಕ್ಕೆ ಸಿಕ್ಸ್ಟಿ ರುಪೀಸ್ ಒಂದು ಪ್ಯಾಕೆಟ್ ಅಂತ ಹೇಳಿದರು. ಹಂಗಾಗಿ ಒಂದು ಸಿಕ್ಸ್ಟಿ ರುಪೀಸ್ ಕೊಟ್ಟು ಒಂದು ಪ್ಯಾಕೆಟ್ ತೊಗೊಂಡಿದ್ದೆ. ಅದ್ರಲ್ಲಿ ಸ್ವಲ್ಪ ಸಾಂಬಾರಿಗೆ ಹಾಕೊಂಡು ತಿಂದಿದ್ದೀನಿ, ಒಳ್ಳೆ ಪಾನಿಪುರಿ ಥರನೇ ಇರುತ್ತೆ. ಅಲ್ಲ ಪಾನಿಪುರಿನೇ ಅಲ್ವಾ, ಸೊ ಆ ಸೇಮ್ ಹೋಟೆಲ್ ಸ್ಟೈಲಲ್ಲಿ ಪಾನಿಪುರಿ ಇರುತ್ತೆ. ಸಾಂಬಾರು, ಮೊಳಕೆ ಹುಳ್ಳಿಕಾಳು ಸಾರು ಅಥವಾ ಯಾವ್ದಾರು ಬೇರೆ ತರಕಾರಿ ಸಾಂಬಾರು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಅದಕ್ಕೊಂದು ಎರಡು ಸಲ ಹಾಕ್ಕೊಂಡು ತಿಂದಿದ್ದೆ. ನನ್ನ ಹತ್ರ ವಿಚಿತ್ರ ಟೇಸ್ಟ್ ನಂದು. ಸೊ ಹಾಗಾಗಿ ಮತ್ತೆ ಏನು ಪಾನಿಪುರಿ ಮಾಡಿಲ್ಲ, ನಾಳೆ ಮಾಡ್ತೀನಿ ಪಕ್ಕ. ಮತ್ತು ಇನ್ನು ಇವತ್ತು ಸಾಂಬಾರು ಮಾಡಬೇಕು. ಮೊಳಕೆ ಹುಳ್ಳಿಕಾಳಿದೆ, ಸ್ವಲ್ಪ ಸ್ವಲ್ಪ ಬಟಾಣಿ ಕಾಳಿದೆ, ನೋಡೋಣ ಹಾಕಿ ತರಕಾರಿ ಸಾಂಬಾರು ಮಾಡೋದಾ ಅಥವಾ ಮಸಾಲೆ ಸಾಂಬಾರು ಮಾಡೋದಾ ಯೋಚನೆ ಮಾಡಿಲ್ಲ. ನೋಡ್ತೀನಿ, ಯೋಚನೆ ಮಾಡ್ತೀನಿ. <laughs> ಮತ್ತು ಇನ್ನು ಬಟ್ಟೆ ಮಡಚ್ಬೇಕು ಇವತ್ತು. ಒಂದು ನೆನ್ನೆ ಮಡಚಲೇ ಇಲ್ಲ ಫ್ರೆಂಡ್ಸ್, ಬರೀ ಇದೇ ಆಗೋಯ್ತು ನಂದು. ಇವತ್ತು ಮಾಡೋದು ನಾಳೆ ಮಾಡೋದು ಅಂತ ಅಂದ್ಕೊಳ್ಳೋದು ಸುಮ್ಮನಾಗೋದು. ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಬನ್ನಿ ಹೇಗೆ ಹೋಗುತ್ತೆ ನೋಡೋಣ. ಈ ನೋಡೋಕ್ಕೂ ಮುಂಚೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ ಬನ್ನಿ.
ಓದು.
ಏನು ಹೋಗಿದ್ದು?
ಟಿವಿ.
ಏನು ಮಾಡೋದೀಗ?
ಅಮ್ಮ ಅಳತೈತಿ.
ಅಡ್ವರ್ಟೈಸ್ ಅಡ್ವರ್ಟೈಸ್ ಸ್ವಲ್ಪ ಟೇಸ್ಟ್ ಬೇಡ ಅಂತ ಫ್ರೆಂಡ್ಸ್.
ಬೇಡಮ್ಮ.
ಅವ್ರ ಪಕ್ಕದ ಮನೆಯವರು ದಿಲ್ ಪಸಂದ್ ಕೊಟ್ಟಿದ್ದಾರೆ. ಅವನಿಗೆ ಕೊಬ್ಬರಿ ಈ ಥರ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಅವ್ನಿಗೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಬೇಡವಂತೆ, ನಾವೇ ಟೇಸ್ಟ್ ಮಾಡೋಣ.
ಚೆನ್ನಾಗೈತೆ ಕಂದ, ಒಂದೇ ಒಂದು ಚೂರು ತಿಂದು ಮಮ್ಮೆ, ಸ್ವಲ್ಪ ತಿನ್ನು, ಸ್ವಲ್ಪ ಒಂಚೂರು ಟೇಸ್ಟ್ ನೋಡು. ಬೇಡವಂತ ಯಾಕೆ ಇಷ್ಟ ಆಗ್ಲಿಲ್ವಾ? ಏನಾಯ್ತೆ? ಹಾಂ
ಕೊನೆಗೂ ಅವನು ದಿಲ್ ಪಸಂದ್ ತಿನ್ನಲೇ ಇಲ್ಲ, ಕೊಬ್ಬರಿ ಎಲ್ಲ ಹಾಕಿದ್ದಾರೆ ಅಂತ ಹೇಳಿ.
ಅಲ್ವಾ ಫ್ರೆಂಡ್ಸ್, ಬೇಗ ಬರ್ತಾರಂತೆ ಪುನೀತ್ ಅವರು. ಸೊ ಅವ್ರು ಬರೋವರೆಗೂ ಟಿ ವಿ ನೋಡ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ನೋಡೋಣ, ಇವತ್ತು ಅವ್ರನ್ನ ಇನ್ಕ್ಲೂಡ್ ಮಾಡ್ಕೋತೀನಿ ವ್ಲಾಗಲ್ಲಿ. ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗಲ್ಲಿ ಹೇಳ್ಕೊಳೋಕ್ಕೆ. ಅವ್ರು ಬರಲ್ಲ, ನೋಡೋಣ, ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಇವಾಗ ಟಿ ವಿ ನೋಡ್ಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಅಡುಗೆಗೆ ಬಂದೆ. ಒಂದು ಜಾರಲ್ಲಿ ಸ್ವಲ್ಪ ಈರುಳ್ಳಿ, ನಾನು ಇಬ್ಬರಿಗೆ ಮಾಡ್ಕೊತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದೇ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕು ಎಸಳು ಪುದೀನ. ಇದನ್ನು ನಾವು ಇಬ್ಬರಿಗೆ, ಪುನಿ ಸ್ವಲ್ಪ ಸಾರು ಕಡಿಮೆ ತಿನ್ನೋದು, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಒಂದು ಮೂರು ಪೀಸಷ್ಟು ಟೊಮೊಟೊ, ಒಂದು ಟೊಮೊಟೊದಲ್ಲಿ ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಒಂದು ಸ್ಪೂನ್ ಸಾಂಬಾರು ಪುಡಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಚಕ್ಕೆ ಪುಡಿ, ಒಂದು ಚಿಟಿಕೆಯಷ್ಟು ಲವಂಗದ ಪುಡಿ. ಯಾಕೆಂದರೆ ಪುಡಿನೇ ಇಟ್ಕೊಂಡಿರೋದು, ಹಂಗಾಗಿ ಇದಿಷ್ಟನ್ನು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಈಗ ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ಕೊತ್ತಂಬರಿ ಸಾರಿ ಕರಿಬೇವು, ಸಾಸಿವೆ, ಈರುಳ್ಳಿ ಒಗ್ಗರಣೆಗೆ. ಮೊಳಕೆ ಕಾಳು ಕಟ್ಟಿದ್ದು ಮೊಳಕೆ ಕಾಳಿದೆ, ಸೊ ಹಾಗಾಗಿ ಅದನ್ನೇ ಮಾಡಿಬಿಡೋಣ ಅಂತೇಳಿ ಆಗಲೇ ಅರ್ಧ ಇಟ್ಕೊಂಡಿರೋಂಥ ಟೊಮೊಟೊ ಮತ್ತು ಖಾರ, ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕುದ್ರೆ ಚೆನ್ನಾಗಿರುತ್ತೆ ಫ್ಲೇವರು, ಇಲ್ಲಾಂದರೆ ಒಂಥರ ಹಸಿ ಹಸಿ ಆ ಥರ ಆಗುತ್ತೆ, ಸಾರು ಟೇಸ್ಟ್ ಬರೋಲ್ಲ. ಸೊ ಸ್ವಲ್ಪ ಟೊಮೊಟೊ ಬಾತಿಗೆ ನೆನೆಸಿರೋಂಥ ಬಟಾಣಿ ಕಾಳು ಇತ್ತು ಕೂಡ, ಮತ್ತು ಮೊಳಕೆ ಹುಳಿ ಕಾಳು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬದನೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಸೊ ಬದನೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಈಗ ಅದು ಚೆನ್ನಾಗಿ ಖಾರ ಕುದ್ಮೇಲೆ ಕಾಳು ಮತ್ತು ಬದನೆಕಾಯಿ ಹಾಕಬೇಕು. ಸ್ವಲ್ಪ ಬದನೆಕಾಯಿ ಜಾಸ್ತಿ ಆಯಿತು, ಯಾಕೆಂದರೆ ಒಂದು ಫುಲ್ ದಪ್ಪ ಇದ್ದಾವೆ ಎಲ್ಲ ಬದನೆಕಾಯಿ ಕೂಡ ಊರಿಂದ ತೊಗೊಂಬಂದಿದ್ದು. ಒಂದು ಅರ್ಧ ಹಾಕಿದ್ರೆ ಇನ್ನೂ ಅರ್ಧ ವೇಸ್ಟ್ ಆಗುತ್ತೆ, ಕಪ್ಪಾಗಿ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಬದನೆಕಾಯಿ ಫುಲ್ ಹಾಕಿದೆ. ಸ್ವಲ್ಪ ಜಾಸ್ತಿ ಅಂತಲೇ ಅನ್ನಿಸ್ತು, ಬಟ್ ಸಾಂಬಾರು ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಇದು ನಾನು ಆಮೇಲೆ ಸಾರು ಟೇಸ್ಟ್ ಬಂದಿತ್ತು ಅಂತ ಅಂದರೆ ನಿಮಗೆ ಗೊತ್ತು ಅಂತ ಎಲ್ಲ ಕೇಳಬೇಡಿ, ಯಾಕೆಂದರೆ ನಾನು ಇವತ್ತಿನ ವ್ಲಾಗ ನಾಳೆ ಅಪ್ಲೋಡ್ ಮಾಡೋದು. ಕೆಲವೊಂದು ಟೈಮು ಮೂರು ದಿನ ನಾಲ್ಕು ದಿನ ಆದ್ರೂ ಎಡಿಟ್ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ಇದು ನಿನ್ನೆ ವ್ಲಾಗು, ಹಂಗಾಗಿ ಟ ಸಾರು ಟೇಸ್ಟ್ ಮಾಡಾದ್ಮೇಲೆ ನಾನು ವ್ಲಾಗ್ ಮಾಡೋದಲ್ವ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು, ನೀರು ಹಾಕ್ಕೋಬೇಕು. ವಿಷ ಲಿಡನ್ನು ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಓಡಿಸಿದ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ಬೆಂದಿದೆ, ಇನ್ನೊಂದು ತಪ್ಪಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಕಾಯಿ ಮತ್ತು ಕಡಲೆನ ರುಬ್ಬಿ ಹಾಕ್ತಾಯಿದ್ದೀನಿ. ಇದು ಕಾಯಿ ಕಡಲೆನ ಲಾಸ್ಟಿಗೆ ಹಾಕಬೇಕು. ಈಗ ಹಾಕಿ ಚೆನ್ನಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದ ಇದು ಮಾಡಿ ಸರಿ ಮಾಡಿಕೊಂಡು, ಉಪ್ಪೇನಾರು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಬೋದು ಈ ಟೈಮಲ್ಲಿ. ನನಗೇನು ಅಷ್ಟು ಕಡಿಮೆ ಅಂತ ಅನ್ನಿಸ್ಲಿಲ್ಲ, ಸ್ವಲ್ಪನೇ ಸಾಂಬಾರು ಮಾಡಿರೋದಲ್ವ, ಒಂದು ಚಿಕ್ಕ ಚೊಂಬಲ್ಲಿ ಒಂದು ಚೊಂಬು ಅಂತಲೇ ಹೇಳ್ಬೋದು.
ಹ್ಞೂ
ಬಜ್ಜಿ ಬಂತು.
ಬತ್ತೈತೆ ನಡಿ ನಡಿ, ಗುಡ್ಗಜ್ ಬತ್ತೈತೆ.
ಸಿಕ್ಕಾಬಟ್ಟೆ ಮಳೆ ಫ್ರೆಂಡ್ಸ್, ಬೆಂಗಳೂರಲ್ಲಿ ಎಷ್ಟು ಮಳೆ ಅಂದರೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ. ಅಲ್ಲಿ ಹೋಲಿದೆ, ಹಂಗಾರು ನೀರು ಹೋದ್ರೂ ಕೂಡ ಇಷ್ಟು ನೀರು ನಿಂತಿದೆ ಅಂದರೆ ಲೆಕ್ಕ ಹಾಕಿ. ಅಷ್ಟರೊಳಗೆ ಅವ್ರ ಪಪ್ಪನೂ ಕೂಡ ಬಂದರು. ಇವತ್ತು ಸಾಹೇಬ್ರಿಗೆ ಮಳೆ ಬರ್ತಿತ್ತಲ್ವ, ಹಂಗಾಗಿ ಏನೂ ತರೋಕ್ಕಾಗಿಲ್ಲ. ಹಂಗಾಗಿ ಪಪ್ಪ ಏನೂ ತರಲಿಲ್ವ ನನಗೆ ಅಂತ ಕೇಳ್ತಾಯಿತ್ತು. ಹಂಗಾಗಿ ಇಲ್ಲ ಕಂದಮ್ಮ ಅಂತ ಹೇಳಿ ಹೇಳ್ತಿದ್ರು. ಅವ್ರ ಅಪ್ಪಂದು ಒಂದು ಹೆವಿ ಲವ್ ಫ್ರೆಂಡ್ಸ್, ನಾನೇ ಅಪ್ಪ ಅವರೇ ಅಮ್ಮ ಅನ್ನೋ ಥರ ಫೀಲ್ ಮಾಡ್ತಾನೆ ಅವನು. ಅಂದರೆ ನಾನು ಸ್ವಲ್ಪ ಎದುರಿಸ್ತೀನಿ, ಬಾಯ್ ಮಾಡ್ತೀನಲ್ವ, ಸೊ ಹಾಗಾಗಿ ಅವನಿಗೆ ಸ್ವಲ್ಪ ನನ್ನ ಕಂಡ್ರೆ ಸ್ವಲ್ಪ ಭಯ. ಆದರೆ ಅವ್ರ ಅಪ್ಪ ಸಖತ್ತು ಲವ್ವು ಅವರಿಗೆ. ಹಂಗಾಗಿ ಬಂದ ತಕ್ಷಣವೇ ಫ್ರಿಜ್ಜೆಲ್ಲ ತೆಗ್ದು ನೋಡ್ತಾಯಿದ್ರು.
ಅನ್ನಿದಾವೆ.
ಎಲ್ಲಿದ್ದಾವೆ?
ಮೇಲಿದಾವೆ.
ತಿನ್ಕಣೆ.
ಮ್ಯಾಲಿದಾವೆ. ಇದೇನು?
ಅದ್ಯಾಕೆ ಹೋತು ಫ್ರಿಜ್ ಒಳಗೆ?
ನೀನೇ.
ಅಲ್ಲಿ ಮೇಲಿದಾವ ಆಪಲ್ಲು.
ಬಾ ಬಾ.
ಮಗ ಏನಾದರೂ ಬೇಕು ಅಂತ ಸಾಕು, ಕೊನೆಗೂ ಅಲ್ಲಿ ಫ್ರಿಜ್ಜೆಲ್ಲ ಹುಡುಕಿ ಒಂದು ಚಾಕ್ಲೇಟ್ ತೆಕ್ಕೊಟ್ರು. ಅದು ಹೆಂಗೋಗಿತ್ತೋ ಗೊತ್ತಿಲ್ಲ. ನಾನೆಲ್ಲ ಫ್ರಿಜ್ ಮೇಲೆ ಇಡ್ತೀನಿ, ಫ್ರಿಜ್ ಒಳಗಡೆ ಏನೂ ಇಡಲ್ಲ. ಇವಾಗ ಶೀತ ಆಗುತ್ತೆ ಅಂತ ಹೇಳಿ ನಾನು ಇತ್ತೀಚೆಗೆ ಜಾಸ್ತಿ ಏನೂ ಇಡಲ್ಲ, ತರಕಾರಿ ಹಾಲು ಬಿಟ್ಟು. ಸೊ ಫ್ರಿಜ್ ಮೇಲೆ ಇಟ್ಟಿದ್ದೆ ಹಣ್ಣು ಎಲ್ಲ, ಅವ್ರಿಗೆ ಕಾಣಲಿಲ್ಲ. ಕೊನೆಗೊಂದು ಚಾಕ್ಲೇಟ್ ತೆಕ್ಕೊಟ್ರು.
ಜರೋ ಜರೋ.
ಅಮ್ಮ, ನಾನು ನೋಡ್ತೀನಿ
ಹ್ಞೂ ನೋಡು, ನಾನೇ ಬೇಡ ಅನ್ನ. ನಿಮ್ಮ ಪಪ್ಪನ ಫೋನ್ ತಾನೇ.
ಸುಮ್ಮನೆ.
ಪಪ್ಪ ಇಡಬೇಕು.
ಚೆನ್ನಾಗಿಲ್ಲ, ಸುಮ್ಮನೆ ಇರು.
ಅದು ಹೋತಾನ.
ಹ್ಞೂ.
ತಿಮ್ಮ ಗದ್ದನೆ ಮಾತಾಡ್ತೆ, ಚಿಮ್ಮನ ಚಿಕ್ಕನೆ ಎದ್ದುತ್ತಂತೆ, ಅದನ್ನ ಹಾಕು.
ಹ್ಞೂ. ಹ್ಞೂ.
ತಿಮ್ಮ.
ಸರಿ, ಎಷ್ಟೊತ್ತಿಗೆ ಬೇಕು ಅಂದೆ.
ಹಾಕು.
ಕಾಲು ತಿನ್ನಪ್ಪ, ಒಂದು ಎರಡ ಒಂದು ಎರಡು ಹಾಕ್ತೀನಿ, ಒಂದು ಎರಡು ಹಾಕ್ತೀನಿ ತಿನ್ನು.
ಫೋನ್ ಕೊಡಂದ್ರೆ ಹಾಕ್ತೀನಿ, ಕೊಡ್ತಾರೆ.
ಪಪ್ಪ ಅಲ್ಲಿ ನೀನು.
ಹ್ಞೂ, ಮತ್ತೆ ಹಂಗಾದ.
ಅಪ್ಪ ಮಗಂದು ಏನು ಲವ್ ಅಂದರೆ ಬಂದ ತಕ್ಷಣವೇ ಫೋನ್ ಕೇಳ್ತಾನೆ. ಇಡೀ ದಿನ ನಾನು ಒಬ್ಬಳು ಫೋನ್ ಇಟ್ಕೊಂಡು ಅಂದರೆ ವೀಡಿಯೋ ಮಾಡ್ಕೋತಾ ಇರ್ತೀನಿ, ಆದರೂ ಕೂಡ ಫೋನ್ ಕೊಡಮ್ಮ ಅಂತ ಅವ್ನು ಯಾವತ್ತೂ ಕೇಳಲ್ಲ, ಏಕೆಂದರೆ ಬೈತಾಳೆ ಅಂತ. ಅವರಪ್ಪ ಬಂದರೆ ಸಾಕು, ಫೋನು ಪಪ್ಪ ಫೋನು ಆ ಪಪ್ಪ ಪೋ ಪೋ ಅಂತ ಹೇಳ್ತಿರ್ತಾನೆ. ಒಂದಕ್ಷರ ಹೇಳ್ಕೊಂಡು ಸಿಂಪಲಾಗಿ ಮಾತಾಡ್ತಿರ್ತಾರೆ. ಸೊ ಊಟ ಮಾಡಿಸ್ತಾಯಿದ್ದೀನಿ ಅವ್ರಿಗೂ, ನಮ್ಮನೆಯವರು ಕೂಡ ಊಟ ಮಾಡ್ತಾಯಿದ್ದಾರೆ. ನನಗೇನೋ ಬಿಸಿ ಬಿಸಿದು ಊಟ ಮಾಡಿಬಿಡ್ಬೇಕು ಅವರು. ನನಗೆ ನಾನು ಊಟ ಮಾಡ್ತೀನೋ ಇಲ್ವೋ, ಅವರು ಬಿಸಿ ಬಿಸಿಯಾಗಿ ಊಟ ಮಾಡಬೇಕು, ತೃಪ್ತಿಯಾಗಿ ಊಟ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಬಟ್ ಅವರು ನನಗೆ ನಿಜವಾಗ್ಲೂ ಡಿಸಪಾಯಿಂಟ್ ಮಾಡ್ತಾರೆ. ನಾನು ಏನೇ ಮಾಡಿದ್ರು ಒಂಥರ ಊಟ ಊಟ ತಿಂಡಿ ಮಾಡೋದೇ ಇಲ್ಲ ನೀಟಾಗಿ.
ಇನ್ನು ಇವತ್ತು ಸ್ವಲ್ಪ ಬೇಗ ಬಂದಿದ್ರಲ್ವ, ಹಂಗಾಗಿ ಬಂದ ಮೇಲೆ ಮುದ್ದೆ ಮಾಡಿದೆ. ಈಗ ಅವರು ಊಟ ಮಾಡಿ ಆದಮೇಲೆ ಪುನರ್ ಊಟ ಮಾಡಿಸ್ತಿದ್ದೀನಿ. ನಾನು ಆಮೇಲೆ ಊಟ ಮಾಡ್ತೀನಿ. ಪುನರ್ ಊಟ ಮಾಡಿಸಾದ್ಮೇಲೆ ನಾನು ಡೈಲಿ ಊಟ ಮಾಡೋದು, ಏಕೆಂದರೆ ವೇಸ್ಟ್ ಮಾಡ್ತಾನೆ ಅವನು. ಅಂದರೆ ಎಷ್ಟೇ ಮಕ್ಕಳು ಇಷ್ಟೇ ತಿಂತವೆ ಅಷ್ಟೇ ತಿಂತವೆ ಅಂತ ಹೇಳೋಕ್ಕಾಗಲ್ವಾ. ಸೊ ಹಾಗಾಗಿ ಇವಾಗ ಹರಳೆಣ್ಣೆ ಹಚ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ. ಅಂದರೆ ಏನಂದರೆ ವಾರಕ್ಕೆ ಎರಡು ದಿನನಾದರೂ ಹರಳೆಣ್ಣೆ ತಲೆಗೆ ಹಾಕ್ತೀನಿ. ಚೆನ್ನಾಗಿ ಉಜ್ಜಿ ಮಸಾಜ್ ಮಾಡ್ತೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಡ್ಯೂಟಿಗೆ ಹೋಗ್ತಾರೆ ಅವರು. ಅಂದರೆ ಇದು ಫುಲ್ ಹೀಟ್ ಅಲ್ವಾ, ಡ್ರೈವಿಂಗ್ ಫೀಲ್ಡೇ ಹಂಗೆ ಫುಲ್ ಹೀಟು. ಸೊ ಹಾಗಾಗಿ ತಲೆಗೆ ಎಳ್ಳೆಣ್ಣೆ ಮತ್ತು ರಾಗಿ ಅಂಬಲಿ, ಮಜ್ಜಿಗೆ ಈ ಥರದ್ದೆಲ್ಲ, ಹೆಸ್ರು ಕಾಳು, ಸೌತೆಕಾಯಿ ಇಷ್ಟು ಥರದ್ದೆಲ್ಲ ಕೊಡ್ತಾ ಇರ್ತೀನಿ ಅವರಿಗೆ. ಆದರೂ ಅವರು ಸ್ವಲ್ಪ ಹೀಟಲ್ಲಿ ಗೋಳಾಡ್ತಾ ಇರ್ತಾರೆ. ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ, ಎಲ್ಲ ಫೀಲ್ಡು ಕಷ್ಟನೇ, ಬಟ್ ಡ್ರೈವಿಂಗ್ ಫೀಲ್ಡು ಸ್ವಲ್ಪ ಟೈಲರ್ದು ಸ್ವಲ್ಪ ಜಾಸ್ತಿ ಹೀಟ್ ಅಂತ ಅನ್ಕೋತೀನಿ. ಸೊ ಅಪ್ಪ ಮಗ ಫುಲ್ ಇವತ್ತು ಆಟ ಆಡಿ ಎಂಜಾಯ್ ಮಾಡಿಬಿಟ್ರು. ಅವ್ನು ನೋಡ್ರಿ ಹೆಂಗೇನೋ ಏನೇನೋ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾನೆ ಅವನು. ಎಷ್ಟು ಚಂದ ಮಾತಾಡ್ತಾನೆ ಅಂದರೆ ಅವ್ರ ಅಪ್ಪನ ಕೈಲಿ ನಿಜವಾಗೂ ಕೇಳೋಕ್ಕೆ ಖುಷಿ. ನನ್ನ ಹತ್ರ ಆ ಥರ ಜಾಸ್ತಿ ಇದು ಮಾಡೋದಿಲ್ಲ, ಅಂದರೆ ಮಾಡ್ತಾನೆ, ಬಟ್ ಸ್ವಲ್ಪ ಸದ್ರ ಕೊಟ್ಟರೆ ಫುಲ್ಲು ಆಟ ಮಾಡ್ತಾನೆ. ಅಂದರೆ ತರಲೆ ಮಾಡೋದು ತುಂಬ ಜಾಸ್ತಿ ಮಾಡ್ತಾನೆ. ಸೊ ಹಂಗಾಗಿ ಕೆಲವೊಂದು ಸಲ ನಾನು ಸ್ವಲ್ಪ ಸ್ಟ್ರಿಕ್ಟಾಗಿರ್ಬೇಕಾಗತ್ತೆ, ಇಲ್ಲಾಂದರೆ ಇಡೀ ದಿನ ಮ್ಯಾನೇಜ್ ಮಾಡೋದು ಕಷ್ಟ. ತಾಯಂದ್ರಿಗೆ ಗೊತ್ತಿರುತ್ತೆ ಮಕ್ಳುಗಳು ಏನೆಲ್ಲ ತರಲೆ ಮಾಡ್ತಾರೆ ಅಂತ ಹೇಳಿ.
ಅಮ್ಮ ಜಗಳ ನಿಂತ್ಲಿ ಈಗ ಇದಕ್ಕೆ ಚಕ್ರಗುಳಿ ತಯಾರಾಕ್ಬೇಕು.
ಹಾಂ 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 ಹೌದಾ?
ಚಕ್ರ ಬಳಿ ತಯಾರಾಗ್ಬೇಕು.
ಈಗಲೇ ಈಗ ಲೈಟ್ ಆಫ್ ಮಾಡ್ತೀನಿ.
ಅವರಪ್ಪ ಜಸ್ಟು ಕಾಲೊತ್ತು ಅಂತೆಲ್ಲ ಕೇಳ್ತಾಯಿದ್ರು, ಕಾಲೊತ್ತುತ್ತಾ ಇದ್ದೆ. ಸ್ವಲ್ಪ ಹಿಂಗೆ ಕಾಲಿಗೆ ತಗ್ಲುತ್ತು, ಅಷ್ಟಕ್ಕೆ ಎಷ್ಟು ರಾಮಾಯಣ ಮಾಡ್ದ ಅಂದರೆ.
ಹಂಗೆ ನೀನು ಹಂಗೆ ಹೇಳ್ತಿಲ್ಲ ಹಂಗೆ.
ಒತ್ತು ಅಂತ ಕೇಳ್ತೀಯಲ್ಲ.
ಅವ್ರು ಸ್ವಲ್ಪ ಕಾಲು ಅವನಿಗೆ ತಲೆಗೆ ಟಚ್ ಆಯಿತು ಅಂದ ತಕ್ಷಣವೇ ಎಷ್ಟು ರಾಮಾಯಣ ಮಾಡ್ದ ಅಂದರೆ, ನೀವಿಬ್ಬರು ಡ್ಯೂಟಿಗೆ ಹೋಗ್ರಿ, ನನಗೆ ಯಾರು ಬೇಡ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದ. ಕೊನೆಗೂ ಪೂಸಿ ಮಾಡಿ ಮಲಗಿಸಿದ್ದಾಯಿತು. ಇವತ್ತಿನ ವ್ಲಾಗ್ ಕೂಡ ಇಷ್ಟ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇನೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಹಿಂದಿನ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ ತುಂಬಾ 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 thank you ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗ್ದಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.